ಓ ನಾರದ ಮುನಿಯೇ, ಈಗಲೇ ನೀನು ಪ್ರಯಾಣವನ್ನ ಬೆಳೆಸಬೇಕು.
ಪರಮಾತ್ಮ, ಎಲ್ಲಿಗೋ?
ಹಿರಣ್ಯಕಶಿಪು ಇದ್ದಾನಲ್ಲ, ಅವನ ಮಡದಿ ಕಯಾದುವ ಬಳಿಯಾಗಿ ನೀನು ಹೋಗಬೇಕು.
ಹಾ, ಹಾ, ಹ್ಮ್ ಹ್ಮ್
ಅವಳಲ್ಲಿ ನೀನು ಒರೆಯುವ ವಿಷಯ ಒಂದಿದೆ.
ಏನದು?
ದೌಷ್ಟ್ಯ ಶಕ್ತಿಯಿಂದ ಮೆರೆತಿರುವಂತಹ ಹಿರಣ್ಯಕಶಿಪುವನ್ನ ನಾಶ ಮಾಡಬೇಕು ಅಂತಾದ್ರೆ ಇಲ್ಲಿ ಉಪಾಯವನ್ನೇ ಕೈಗೊಳ್ಳಬೇಕಾಗಿದೆ.
ಹ್ಮ್ ಹಾ, ಹೇಗೆ?
ಯಾಕೆಂದ್ರೆ ಅವನನ್ನು ನಾಶ ಮಾಡುವಲ್ಲಿ ಎಷ್ಟು ಸುಲಭವೇನಲ್ಲ, ವರ ಬಲಾನ್ವಿತನಾಗಿದ್ದಾನೆ.
ಹಾ, ಹಾ, ಹಾ,
ಹಾಗಿದ್ರೆ ಕೊಲ್ಲುವ ಬಗೆ ಹೇಗೆ?
ಹೇಗೆ?
ಅವನಿಂದಲೇ ಅವನ ಹೆಂಡತಿಯಿಂದ ಹುಟ್ಟುವ ಮಗು ನನ್ನ ಸದ್ಭಕ್ತನಾಗಿರಬೇಕು.
ಹಾ, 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 ಹ್ಮ್ ಹ್ಮ್ ಹಾ,
ಅದಾದ ವಿನಃ ಅವನನ್ನು ಕೊಲ್ಲುವುದಕ್ಕೆ ಸಾಧ್ಯವಿಲ್ಲ.
ಹಾ,
ಈಗಲೇ ಹೋಗು ಕಯಾದುವ ಬಳಿಗಾಗಿ.
ಹಾ, ಹಾ,
ಅವಳಲ್ಲಿ ಹರಿನಾಮ ಸ್ಮರಣೆಯನ್ನ ಪಠಿಸುವುದಕ್ಕೆ ಉಪದೇಶವನ್ನ ಮಾಡು.
ಹಾ, ಹಾ, ಹ್ಮ್
ಆ ಉಪದೇಶದಿಂದಲಾಗಿ ಹರಿನಾಮ ಸ್ಮರಣೆಯನ್ನ ಮಾಡುತ್ತಾ ಉಳಿದಳಾದರೆ ಅವಳ ಗರ್ಭ ಧರಿಸಿದ ಸಮಯದಲ್ಲಿ ಆ ಪಠಿಸಿದ ಹರಿನಾಮ ಸಂಕೀರ್ತನೆಯನ್ನ ಕೇಳಿ ಹುಟ್ಟುವ ಮಗು ಹರಿಭಕ್ತನಾಗುತ್ತಾನೆ.
ಹ್ಮ್ ಹ್ಮ್ ಹಾ, ಹಾ, ಹ್ಮ್ ಹ್ಮ್ ಹಾ ಹಾ ಹಾ,
ಹಾಗೆ ಅವನ ಕಾರಣದಿಂದಲಾಗಿ ಹಿರಣ್ಯಕಶಿಪುವಿನ ನಾಶಕ್ಕೆ ನನಗೊಂದು ದಾರಿ ಸಿಕ್ಕುತ್ತದೆ.
ಹಾ, ಹಾ ಹಾ ಹ್ಮ್
ಅದಕ್ಕಾಗಿ ಈಗಲೇ ತೆರಳು ಕಯಾದುವಲ್ಲಿಗೆ ಈ ಉಪದೇಶವನ್ನ ಮಾಡಿ ಬಾ.
ಹ್ಮ್ ಹಾ, ನಮೋ ನಮಃ.
ಜಯ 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 ನಾರಾಯಣ ಜಯ ನಾರಾಯಣ, ದುರಿತ ನಿವಾರಣ ಭವ ಭಯಕರಣ, ಜಯ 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 ನಾರಾಯಣ ಜಯ ನಾರಾಯಣ.
ಶ್ರೀಹರಿ ನನ್ನನ್ನ ಕರೆದು ಹೇಳಿದ, ಹರಿಯ ವೈರಿಯನ್ನ ಹೇಗೆ ನಾಶ ಮಾಡಬೇಕು ಎನ್ನುವುದಕ್ಕೆ ಬೀಜರೂಪವಾಗಿ ಕಯಾದುವಿನಲ್ಲಿ ಈ ರೀತಿಯ ಮಾತುಗಳನ್ನು ಹೇಳಿ ಬಾ ಎನ್ನುವುದಾಗಿ ಶ್ರೀಹರಿಯ ನಾಮ ಸಂಕೀರ್ತನೆ ಹಾಗೂ ಶ್ರೀಹರಿ ಹೇಳಿದಂಥ ಕಾರ್ಯವನ್ನ ಮಾಡುವುದು ಈ ನಾರದನ ಕರ್ತವ್ಯ ಅಲ್ವೇ? ಅದಕ್ಕಾಗಿ ದಿವ್ಯ ನಾಮ ಸಂಕೀರ್ತನೆಯನ್ನ ಮಾಡುತ್ತಾ ಶೋಣಿತಾಪುರದತ್ತ ನಡೆಯುತ್ತೇನೆ.
ಜಯ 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 ನಾರಾಯಣ ಜಯ ನಾರಾಯಣ ನಾರಾಯಣ ಜಯ ನಾರಾಯಣ ಜಯ ನಾರಾಯಣ.
ನಾರಾಯಣ ನಾರಾಯಣ
ಚಂದ್ರಭಾಸ್ಕರನಂತೆ ರಾಜೀವ, ಚಂದ್ರಭಾಸ್ಕರನಂತೆ ರಾಜೀವ,
ನಾರಾಯಣ.
ಮುನಿಮಗಳ ಚಂದದಿಂದೈ ತಗುದ ಕಂಡು,
ಬನ್ನಿ.
ಚಂದದಿಂದೈ ತಗುದ ಕಂಡು ಧಿಮ್ಮನೆ ಎದ್ದು ನಿಂದು ಭಕ್ತಿಯೊಳರಗಿ ಸತ್ಕರಿಸಿ ಋಷಿವರನೋಳೆಂದಳ ವರಕಯಾದು.
ಪಾದಾರವಿಂದದಲ್ಲಿ ಅನಂತ ವಂದನೆ.
ಶುಭವಾಗಲಿ ಕಯಾದು.
ಸ್ವಾಮಿ, ನಿಮ್ಮ ಕುರಿತು ಒಂದು ಪ್ರಶ್ನೆ.
ಕ್ಷೇಮವಾಗಿದ್ದೀಯಾ? ಏನು?
ಕೇಳಬಹುದೇ?
ಓ.
ನಿಲ್ಲದೆಲ್ಲ ಲೋಕಚರಿಪ ಜಲ್ವ ಮೌನಿವರನೇ, ನಿಲ್ಲದೆಲ್ಲ ನಿಲ್ಲದೆಲ್ಲ ಲೋಕಚರಿಪ ಚಲ್ವ ಮೌನಿವರನೇ, ನಿಲ್ಲದೆಲ್ಲ ಲೋಕಚರಿಪ ಚಲ್ವ ಮೌನಿವರನೇ,
ನಾರದ್ರಿ.
ಇಲ್ಲಿಗೀಗ ಬಂದ ಬರಿಯ ಸೊಲ್ಲಿದೀಗ ನೊಡನೆ, ಇಲ್ಲಿಗೀಗ ಬಂದ ಬರಿಯ ಸೊಲ್ಲಿದೀಗ ನೊಡನೆ, ನೀ ಸೊಲ್ಲಿದೀಗ ನೊಡನೆ.